ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಯಾವ ಮುಖ ಇಟ್ಕೊಂಡು ಇವ್ರು ಹೇಳ್ತಾರ? ಒಂದು ಸರ್ಕಾರದ ಸಿಸ್ಟಮ್ಗಳು ಗೊತ್ತಿಲ್ಲ, ವ್ಯವಸ್ಥೆ ಗೊತ್ತಿಲ್ಲ ಇವ್ರಿಗೆ. ಯೂರಿಯಾ ಸಪ್ಲೈ ಮಾಡೋದು ಯಾರು? ಕರ್ನಾಟಕ ರಾಜ್ಯದಾಗ ಅದಾವ ಫ್ಯಾಕ್ಟ್ರಿಗಳು, ಸಪ್ಲೈ ಮಾಡೋದು ಕರ್ನಾಟಕ ರಾಜ್ಯ ಸರ್ಕಾರನ. ನೀವು ಮಾಧ್ಯಮದವರು ಜಾಡಿಸ್ಬೇಕ್ರಿ ಇವ್ರಿಗೆಲ್ಲರಿಗೂ.
ಅಲ್ಲ ಸರ್, ಈಗ ಯೂರಿಯಾ ಅವಶ್ಯಕ್ಕಿಂತ ಜಾಸ್ತಿ ಕೊಟ್ಟಿವಿ ಅಂತ ಹೇಳ್ತಾರಲ್ಲ ಸರ್, ಮತ್ತವ್ರು
ಏನ್ ಗೊತ್ತಾ, ಒಂದೇ ಸರ್, ಈಗ ನೋ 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 ನೋಡ್ರಿ, ಒಂದು ಅವ್ರಿಗೆ ಜುಲೈದಾಗ ಎಷ್ಟು ಕೊಡ್ಬೇಕಾಗೈತೆ ಅಷ್ಟು ಕೊಟ್ಟಿದ್ದೀವಿ, ಆಗಸ್ಟ್ದಾಗ ಮತ್ತೆ ಕೊಡ್ತೀವಿ ಅಂತ ಅನ್ಲಿ. ಆ ಕಾಮನ್ ಸೆನ್ಸ್ ನಮಗೂ ಇದೆ. ಈ ವರ್ಷ ಇಡೀ ರಾಜ್ಯದೊಳಗೆ 1-1.5 ತಿಂಗಳ ಬಿತ್ತನೆ ಬೇಗ ಸ್ಟಾರ್ಟ್ ಆಗಿದೆ. ನಮಗಿನ್ನ ಆಗಸ್ಟ್ನೇ ಬರ್ಬೇಕಾಗಿದ್ದು ಕೋಟ ಐತೆ, ಅದನ್ನ ಆಗಸ್ಟ್ನೇ ಕೊಡ್ಬೇಕಾಗಿದ್ದು ಕೋಟಾನೂ ಐತೆ.
ಸರಿ ಕಡೆ
ಸುಮ್ಮ ಏನೋ ಜನರಿಗೆ ಹಾದಿ ತಪ್ಸೋದು, ದಿಕ್ಕು ತಪ್ಸೋದು. ಇವ್ರು ಎಷ್ಟು ಸುಳ್ಳು ಹೇಳ್ಯಾರ ಈ ರಾಜ್ಯದ ಜನರಿಗೆ, ಎಷ್ಟು ಸುಳ್ಳು ಹೇಳಿ ಕೇಂದ್ರದ ಸರ್ಕಾರ ಬಂದೈತೆ,
ಅವ್ರು ಸುಳ್ಳು ಹೇಳ್ಯಾರಂತ ನಿಮ್ಮನ್ನ ಅಧಿಕಾರಕ್ಕೆ ತಂದಾರ ಸರ್, ರಾಜ್ಯದೊಳಗೆ.
ಅಧಿಕಾರಕ್ಕೆ ತಂದಾರಲ್ಲ ನಮಗೆ. ನಾವು ಅದಕ್ಕೆ ನಾವು ಮಾಡೋದನ್ನ ಸಮಾಧಾನದಿಂದ ನೋಡ್ಲಿ.
ಈ ಕಡೆ ಬಾ, ಈ ಕಡೆ ಬಾ, ಬಾ ಈ ಕಡೆ ಬಾ,
ಅಲ್ಲ, ನೀವು ಲೆಟರ್
ಸರ್, ಈಗ ಅಲ್ಲೇ ವಿಳಂಬ ಆಗ್ತಾ ಇದೆ ಅಂತ ಸರ್, ವಿಳಂಬ
ಯಾರು
ನೀನು ಅಲ್ಲಿ ಯಾಕೆ ಅಡ್ಡ?
ಆಗ್ತಾ ಇದೆ.
ಯಾರಂದ್ರು
ಸರ್ ಈಗ
ಅವ್ರು ಹೇಳ್ತಾರಲ್ಲ ಆರೋಪ.
ಸರ್? ಈಗ ಅದೇ ನೀವು ಅವ್ರು ಹೇಳಿದ್ದು ನಂಬಾಡಿ ದಯಮಾಡಿ.
ಸರ್ ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಸರ್.
ಅವರು ಇಲ್ಲಿವರೆಗೂ ಸುಳ್ಳು ಹೇಳ್ಯಾರ. ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೆ ಸುಳ್ಳು ಹೇಳಿ ಮತ ಕದ್ದು ಅಧಿಕಾರಕ್ಕೆ ಬಂದಾರ. ಇದೆಲ್ಲದು ರಾಜ್ಯದ ಜನರಿಗೆ, ದೇಶದ ಜನರಿಗೆ ಗೊತ್ತಿದ್ರು ಯೂರಿಯಾ ಗೊಬ್ಬರದ ಅಲ್ಲ, ನಾನು ಯೂರಿಯಾ ಗೊಬ್ಬರದ ವಿಚಾರದೊಳಗೆ ಜುಲೈದಾಗ ಕೊಡ್ಬೇಕಾಗಿದ್ದನ್ನು ಕೊಡು.
ಅಲ್ಲ ಸರ್, ಈಗ ಈ ಯೂರಿಯಾ ಗೊಬ್ಬರದ ವಿಚಾರವಾಗಿ ನಾವು ಮಾತಾಡ್ತಿರೋದ ಸರ್.
ನಾವು ಪತ್ರ ಬರ್ದೀವಿ, 4 ಪತ್ರ ಕೃಷಿ ಇಲಾಖೆ ಮಂತ್ರಿಗಳು ಬರ್ದಾರ. ಈ ಸತಿ ಮಳೆ ಬೇಗ ಪ್ರಾರಂಭ ಆಗೈತೆ, ಮಳೆ ಬೇಗ ಬೇಗ ಪ್ರಾರಂಭ ಆಗೈತೆ, ನಮ್ಗೆ ಯೂರಿಯಾ ಬೇಕು ಅಂತ ಕೊಟ್ಟಿದ್ದಾರೆ.
ಆರು ಆರು ಸರ್, ಆರು
ಅದನ್ನು ಕೊಡೋದನ್ನು ಅದನ್ನು ಸಪ್ಲೈ ಮಾಡೋದು ಬಿಟ್ಟು ನೋಡಿ, ರಾಜಕಾರಣ ಮಾಡ್ಬೇಕಾಗಿತ್ತಂದ್ರೆ ರೈತರ ಮೇಲೆ ರಾಜಕಾರಣ ಮಾಡೋದು ಬೇಡ.
ಅನ್ನ ತಿನ್ಸೋದ್ ಬಿಟ್ಟು ಮಣ್ಣು ತಿನ್ಸಾಕತ್ತಾರ ಕಾಂಗ್ರೆಸ್ ಸರ್ಕಾರದವ್ರು.
ಅಲ್ಲ ಸರ್, ಡಿಮ್ಯಾಂಡ್ ಎಷ್ಟು ಕೊಟ್ಟಿದ್ರಿ ಸ್ಟೇಟಿಂದ?
ಅದೇ ನಾನು ಹೇಳಕತ್ತೀನಿ ರೀ, ಇವರು ಗುಂಡುನು ಇಟ್ಟಾರ. ನಾವು ಜನರನ್ನ, ರೈತರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದೀವಿ. ದಯಮಾಡಿ ಆ ರೀತಿ ಮಾಡಬೇಡ್ರಿ ಅಂತ ರೈತರಿಗೆ ವಿನಂತಿ ಮಾಡ್ಕೊತೀನಿ ಮಾಧ್ಯಮದ ಮುಖಾಂತರ. ನಾವು ಒಂದು ದಿವಸ ಲೇಟ್ ಆಗ್ಬೋದು, ನಿಮಗೆ ನಿಶ್ಚಿತವಾಗಲೂ ಗೊಬ್ಬರವನ್ನು ಕೊಡ್ತೀವಿ.
ತಾವು ಕೂಡ
ಸರ್, ಡಿಮ್ಯಾಂಡ್ ಎಷ್ಟು ಕೊಟ್ಟಿದ್ರಿ ಅಂತ ಸ್ಟೇಟಿಂದ?
ನಾವು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಬೇಗ ಬೇಗ ತರಿಸ್ತಾ ಇದ್ದೀವಿ. ಇವತ್ತು ಜುಲೈದಾಗ ನಮ್ಮ ಕೋಟ, ಅದಕ್ಕೆ ನಾನು ಇದು ಮೀಟಿಂಗ್ ಆದ್ಮೇಲೆ ಹೇಳ್ತೀನಿ, ಜುಲೈದಾಗ ನಮ್ಮ ಜಿಲ್ಲೆಗೆ ಎಷ್ಟು ಯೂರಿಯಾದ್ದು ಇದಿತ್ತು ಅದೇ ನಮಗೆ
ಈಗ ಜುಲೈ ಎಂಡ್ವರೆಗೂ 31,000 ಟನ್ ಬೇಕಾಗಿತ್ತು, 34,000 ಟನ್ ಕೊಟ್ಟಿದಾರಂತ ಸರ್ ಈಗ ಆಲ್ರೆಡಿ.
ಅದೇ ಸರ್. ಅದನ್ನ ನಾನು ಮಾಹಿತಿ ಕೇಳಿದ್ಮೇಲೆ ನಿಮ್ಗೆ ಹೇಳ್ತೀನಿ, ಎಷ್ಟು ಕೊಟ್ಟಿವಿ, ಏನು ಮಾಡಿದ್ದೀವಿ, ಏನೇನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಎಲ್ಲದ ಸವಿಸ್ತಾರವಾದ ನನ್ನ ಜಿಲ್ಲೆಯ ಬಗ್ಗೆ ಹೇಳ್ತೀನಿ.
ಆಯ್ತು ಸರ್.
ಸುಮ್ಮನೆ ರಾಜಕೀಯ ಇದೇ ಗೊಬ್ಬರ ವಿಚಾರ
ಯಾರೋ ಒಬ್ರು
ನಿಮ್ಮಿಬ್ಬರ ನಡುವೆ ರೈತರು ಸಮಸ್ಯೆ ಎದುರಿಸ್ತಾ ಇದಾರಲ್ಲ ಅಂತ.
ಇಟ್ಕೊಂಡು ರಾಜಕೀಯ ಮಾಡ್ತಾರಂತೀರಿ ಸರ್.
ಸರಿ, ಈಗ ನಾನು ಹೇಳಕತ್ತಿದ್ದು ಒಂದೇ ಒಂದು, ರೈತರು ದಯಮಾಡಿ ವಿನಂತಿ ಮಾಡ್ಕೊತಾ ಇದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ನಾವು ಬಿತ್ತನೆ ಪ್ರಾರಂಭ ಆಗಿದೆ, ಆತಂಕ ಪಡೋದು ಬೇಡ. 4 ದಿವಸ ಲೇಟ್ ಆದರೂ ನಿಮಗೆ ಗೊಬ್ಬರವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ.
ಗೊಬ್ಬರ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ.
ಗೊಬ್ಬರ ಇಟ್ಕೊಂಡೇ ರಾಜಕಾರಣ ಬಿಜೆಪಿ ಮಾಡ್ತಾ ಇದ್ದಾರೆ, ಸುಳ್ಳೆಳೆ ರಾಜಕಾರಣ ಮಾಡ್ತಾ ಇದ್ದಾರೆ
ಈಗ ಆಗಸ್ಟ್ 1ಕ್ಕೆ ಬಂದ್ ಕೊಡ್ತೀವಿ, ಕರೆ ಕೊಡ್ತೀವಿ ಸರ್.
ಸರ್. ಈಗ ಪ್ರತಿಭಟನೆ ಮಾಡೋದು
ಹೌದು,
Sir camera camera sir.
ಸಹಜವಾದಂಥ ಪ್ರಕ್ರಿಯೆ.
ಬಂದ್ ಮಾಡ್ತೀವಿ ಅಂತ
ನಾವು
ಬಂದ್ ಕರೆ
ಹೇಳಿದ್ದಾರೆ ಸರ್.
ಆಯ್ತು
ಕೊಟ್ಟಿದ್ದಾರೆ.
ಕೊಪ್ಪಳ ಸರ್, ಎಕ್ಸ್ಪೆಷಲಿ
ಸರ್, ಈಗ
ಕ್ಷೇತ್ರವಾರು ಬಂದ್ ಕರೆ ಕೊಟ್ಟಿದ್ದಾರೆ
ಕೊಪ್ಪಳ ರಾಜ್ಯ ಅಲ್ಲ ಸರ್.
ಆಯ್ತು ಸರ್, ಸರ್, ನಾನು
ಬಿಜೆಪಿ.
ವಿಧಾನಸಭಾ ಕ್ಷೇತ್ರ ಬಂದ್ ಮಾಡ್ತಾರೆ ಅಂತ ದಡೇಸುಗೂರು ಅವರು ಹೇಳಿದ್ದಾರೆ ಸರ್.
ಹೇಳಕತ್ತೀನಿ, ದಡೇಸೂರಿಗೆ ಏನು ಗೊತ್ತೈತ್ರಿ?
ದಡೇಸೂಗರ್ ಅವರೇ ನಿನ್ನೆ ಹೇಳಿದ್ದಾರೆ.
ದಡೇಸೂರಿಗೆ ಏನು ಗೊತ್ತೈತೆ? ತಮ್ಮ ಕಲ್ಲಿಗೆ ತಾವ ಕಲ್ಲು ಕಾರಿ ಕಲ್ಲು ಹೊಕ್ಕಂತ ಕಾಸಿ ಕಲ್ಲು ಒಗಿತಾರ ಅಂತ ಹೇಳಂತವ್ರ ಬಗ್ಗೆ ನಾನು ಏನು ಹೇಳಿ?
ಅವರು ಹೋಗ್ಕೊಂಡ್ರ
ಅವ್ರು ಬಿಟ್ಟು ಬದ್ಲಿಯವ್ರು ವಾರ ಹೊಕ್ಕೊಂತಾರ ಸರ್. ಒಂದ್ ಸಣ್ಣ ಚಿಕ್ಕಿ ಇಂಥವು ಇಂಥವು ಭಾಳ ಮಂದಿ
ಇಲ್ಲ, ನಿಮ್ ಕಡೆಯಿಂದ
ಅಲ್ಲ ಸರ, ನೀವು ಗನ್ಮ್ಯಾನ್ ಕೊಡ್ಸಿಲ್ಲ ಅಂತ
ಇಂಥವೆಲ್ಲ ಆಗ್ತಾ ಇದಾವ.
ರೀತಿ ಪೊಲೀಸ್
ನೀವು ಮುಗಿಸಿಲ್ಲ ಅಂತ ಅವ್ರು ಅಂತಾರ.
ನಾನು ಹೇಳಕತ್ತೀನಲ್ಲ ಸರ್, ಗನ್ಮ್ಯಾನ್
ಸರ್ ಅಲ್ರಿ,
ಸರ್, ಒಂದ್ ಗನ್ ಮ್ಯಾನ್ ಕೊಡ್ಸಕ್ ಯಾಕೆ ಸರ್ ಈ ರೀತಿ ಹೊಟ್ಟೆ?
ಅಲ್ಲ, ನಾನು ಹೇಳಕತ್ತಿದ್ದು ಗನ್ಮ್ಯಾನ್ ತಗೊಳಕ್ ಕಲ್ಲು ಯಾಕೆ ಹೊಕ್ಕಂತೀರಿ?
ಎಲ್ಲೆಲ್ಲಿ
ಗನ್ಮ್ಯಾನ್ ಕೊಡ್ಬೇಕಂದ್ರೆ ಪ್ರೊಸೀಜರ್ ಇದೆ.
ಕೊಡಿಸ್ಕೊಡು ಸರ್. ಹೋಗ್ಲಿಕ್ಕೆ
ಯಾವುದೇ ಒಂದು ಮಾಡ್ಬೇಕು, ಗನ್ಮ್ಯಾನ್ ಮಾಡ್ಬೇಕು, ಗನ್ಮ್ಯಾನ್ ಕೊಡ್ಬೇಕಾತಂದ್ರೆ ಇಂಟೆಲಿಜೆನ್ಸಿ ಅವರು ರಿಪೋರ್ಟ್ ಕೊಡ್ತಾರೆ.
ಏನಾರ ಯಾಕಾಗಲ್ಲ, ಒಂದ್ ಗನ್ ಮ್ಯಾನ್ ಕೊಡಿಸ್ಬಿಡಿ ಸರ್, ಹೋಲಿ.
ಅಲ್ಲ, ಅದನ್ನ ಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲೇ SP ಅವ್ರು ಅದಾರ.
ಹೋಗ್ಲಿಕ್ಕೆ ಸಮಸ್ಯೆ ಕ್ಲಿಯರ್ ಆಗ್ಬಿಡ್ತದೆ.
ನಾನು ಒಂದು ದಿವಸನು ಅವ್ರಿಗೆ ಫೋನ್ ಹಚ್ಕೇಶ್ ನಾನು ಆ ಮಾತನ್ನು ಹೇಳಿಲ್ಲ.
ನೀವೊಂದು ಅಲ್ಲ ಅಲ್ಲ, ನಿಮ್ಮ ಹೆಸರು ಇರ್ತದೆ.
ನಾನು ಹೇಳಕತ್ತಿದ್ದು ವಾಸ್ತವ ಸತ್ಯ. ಅದು ನಮ್ಮಲ್ಲಿ ಒಂದು ಶಾಸ್ತ್ರ ಐತಿ, ಹಿರಿಯ ಅಕ್ಕಂಚೇಳಿ ಮನೆ ಮಂದಿಗೆಲ್ಲ ಅಂತಂದು.
ಮನೆ ಮನೆ.
ಇವ್ರ ಹಿರಿಯ ಅಕ್ಕನ ಇವ್ರ ಹಿರಿಯರ ಸುಳ್ಳು ಹೇಳೋದಾದಾರ, ಮತ್ತೆ ಈ ಕೆಳಗದವರು ಸುಳ್ಳು ಹೇಳ್ಕೊಂತ ಅಡ್ಡಾಡಕತ್ತಾರ.
ಸರ್, ವಿಜೇಂದ್ರ ಅವ್ರಿಗೆ ಏನ್ ಹೇಳ್ತೀರಿ ಸರ್? ಯಾಕಂತಂದ್ರೆ Vijendra
Vijayendra ಅವರಿಗೆ ದಯಮಾಡಿ ತುಮಕೂರ ಪ್ರತಿಭಟನೆ ಮಾಡೋ ಬದ್ಲಿ ದೆಹಲಿಯಾಗ ಹೋಗಿ ಮೋದಿಯವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ಲಿ ಅಂತ ವಿನಂತಿ ಮಾಡ್ತಾರೆ.
Okay sir, thank you sir.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.